ಏನೋ ಕೃತ ತೀರ್ಥ ದ್ವಾಪಾರ ಕಲಿಯುಗ.
ಕೃತಾದೊಳಗೆ ಹೆಂಗಪ್ಪ ಅಂತಂದ್ರ
ಹಾ.
ನೀರಾಗ ಮೇನ ಹಿಡಿಯಕತ್ತಾರ.
ಹೌದಲ್ಲ, ಸಣ್ಣ ಗಟಾರ್ ನೀರ್ ಹೊಂಟೈತಿರ್ಲ ಮಾಸ್ತರ.
ಹಾ.
ಈ ಜಾಗದಾಗ ಕಾಂಬೋಗಿ ಸುರೇಶ್ ಇದ್ದಾವ ಮೀನ ಹಿಡಿಯಾಕೈತ್ಯಾನ್ರಿ.
ತಮ್ಮ ಭೀಮಾ ನದಿಯಾಗ ಹಿಡಿ.
ಹೌದಲ್ಲ ತಮ್ಮ, ಮೀನ್ ಸಿಗಬೇಕಾದ್ರ ಯಾವಲ್ಲಿ ಹೋಗ್ಬೇಕ್ರಿ?
ಭೀಮಾ ನದಿಗೆ ಹೋಗ್ಬೇಕ್ರಿ.
ಭೀಮಾ ನದಿಗೆ ಹೋಗ್ಬೇಕ ತಮ್ಮ.
ಹೌದ್ರಲ್ಲ.
ಅಲ್ಲಿ ಹೋಗಿ ನೀ ಜಾಳಿಗೆ ಹಾಕಿದಿಪ್ಪ ಅಂದ್ರ ದೊಡ್ಡ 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 ಮೀನ್ ಸಿಗತಾವ ತಮ್ಮ.
ಹಾ. ಹೌದು.
ಹಂಗೇನ್ ಹುಡುಗಾಟಿಗೆ ದಗದ ನೀ ಮಾಡಬೇಡ.
ಮಾಡಬೇಡ.
ಮಾಡಕರೆ ಯಾವ ಯಾಳಕ್ ಸಿರಿ ಚಂದಂಗ ಮಾಡ.
ಮಾಡ್ಲ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ನಾಯಿಗೇನ ಗೊತ್ತ ಮಾಯದ ಸುಳಿ, ಮಾಯದಿಂದ ಈ ಜಗತ್ತ ಕಕ್ಕಳಿ, ಮಾಯಾ ಸಾಕಾದವ ಯಾವಲ್ಲಿ ಹೋಗಿ ಎದರಿಂದ ಮಾಡವ ಬೆಳಿ ಅಂದಾರ.
ಹಾ. ಹೌದ್. ಹಾ. ಹೌದ್ರಲ್ಲ.
ಬಂಟರೆಲ್ಲ ಬಿದ್ದು ಮುಳುಗ್ಯಾರ ಹೊಳಿಯೋ, ಎಂಟೂರಿಗೆ ಮಾಯ ಹಾಕ್ಯದ ದಳಿಯೋ, ತೊಂಟತನ ಮಾಡಬೇಡ ದಂಟನೆಗುದಿಲ್ಲ ಅಂಟಿದ ಮೈಲಿಗೆ ತೊಳಿ ಎಂದಾರ ತಮ್ಮ.
ಹಾ. ತೊಂಟತನ. ಹೌದ್ರಲ್ಲ.
ನಿನ್ನಲ್ಲಿ ಅಟ್ಟ ಪಾವರ್ ಇರದ್ ಇದ್ರ ನನ್ನ ಶರೀರ ತೆಗೆದು ಹೋಗುದು ನೀ ಮಾತಾಡಬೇಕಾಗಿತ್ತ.
ಹಾ. ಹೌದ್ರಲ್ಲ.
ಮನ್ನ ನನ್ನ ಶರೀರ ಒಳಗ ಹಿಡ್ಕೊಂಡ, ನನ್ನ ಶರೀರ ವಿಷಯಗಳ ತಗೊಂಡ ಮತ್ತ ಇಲ್ಲಿ ನಾ ದೊಡ್ಡವ್ ನಾ ದೊಡ್ಡವ್ ನಾ ದೊಡ್ಡವತಿ, ಎದರಾಗ ನೀ ದೊಡ್ಡವದಿ?
ಹಾ. ಮತ್ತಿಲ್ಲಿ ದೊಡ್ಡ ಮಗ ಬಂದ. ಇವ ಅದ್ರಾಗ ದೊಡ್ಡ.
ಕೆಬ್ಬಣ ಬುಟ್ಟಿ ಅಂದ ಬಂದ ನೀ ಹೆಂಗ ದೊಡ್ಡವಕಿ ಹೋ ಹುಡುಗ?
ಎಲ್ಲೇ ಹುಟ್ಟಿ ಅದಕ್ಕೆ ಹೇಳ್ತಾರೆ, ನಿಜಗುಣರು ಕೈವಲ್ಯ ಪದ್ಧತಿ ಒಳಗೆ ಹೇಳ್ತಾರ್ರಿ.
ಹೌದೌದ್ರಲ್ಲೇ.
ಮಲಮೂತ್ರವನ್ನು ಯುರ್ದು ನೆಲೆಯೊಳು ನೆಲೆ ನಂಬಿ ಫಲವು ಪೇಯದ ತಾನ ವೆಣಸುವ ಈ ಅಂಗದೊಳು.
ಹಾ. ಹೌದಲ್ಲ, ಹಂಗಂದ್ರ ಏನ್ರಿ?
ನನ್ನ ಶರೀರ.
ಹೌದಲ್ಲ, ಹಂಗಂದ್ರ ಏನ?
ಮತ್ತಿದೇ ಹೇಳ್ತಾನ ಸರ್ವಜ್ಞೊಳಗ.
ಏನ್ ಹೇಳ್ತಾನ್ರಿ?
ಅಂಗವೇ ಲಿಂಗದಾಸ್ತಿ, ಲಿಂಗವೇ ಜಂಗಮನತ್ತಿ, ನಿನ್ನದಾದ ಆಸ್ತಿ.
ಹೌದಲ್ಲ, ಜಂಗಮನ
ಹಾ, ಗುರು ಮಲ್ಯನಾಥ, ಗುರು ಮಲ್ಯನಾಥ.
ಹಂಗನು ಶಬ್ದ ತೋಬೇಡ ತಮ್ಮ.
ಅದನ್ನ ಬಿಟ್ಟು ಮಾಡು ಹುಡುಗ.
ನೀ ಶಾಣೆ ಅದಿ, ದೊಡ್ಡವದಿ, ಜಗತ್ನಾಗ ಜೈಬೇರಿ ಹೊಡೆದದಿ.
ಎಲ್ಲ ನೀನ ಬರೋದು ಆರು ಶಾಸ್ತ್ರ 18 ಪುರಾಣ ಬರೋದು ಓದ್ ಕೇಸಿಂದ ಎಲ್ಲ ಗೋಳೆ ಮಾಡಿ ಇಟ್ಟದಿ.
ಹೌದಲ್ಲ, ಕನ್ನಡದ ಕಬೀರ್ ಅಣಸ್ಕೊಂಡದಿ.
ಹಾ, ನಾನು ಶರೀರ ತಗೋಬೇಡ.
ನನ್ನ ಶರೀರ ತೋಬೇಡ ಹೋತಮ್ಮ.
ಅದನ್ನ ಬಿಟ್ಟು ಏನಾರ ತೆಗೆದ ಮಾಡೋದ್ರ ಮಾಡ.
ಹೌದೌದ್ರಿ ಮಾಸ್ತರ.
ಹೌದಲ್ಲ.
ಅದಕ್ಕ ಕೂಡಿ ಸಭಾದಾಗ ತಂದ 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರು.
ಹಾ.
ಇದು 51 ರೂಪಾಯಿ ಎಲ್ಲ ನನ್ನ ತಾಯಿ ಮಹಾಪ್ರಸಾದ ಸ್ವೀಕಾರ ಮಾಡುತ್ತೇನೆ ಅವರಿಗೆ ನಾನು ತುಂಬಾ.
ಭವಿಷ್ಯತ್.
ಹೌದಲ್ಲ, 1 ಲಕ್ಷ ವರ್ಷ ಆಯುಷ್ಯತ್ರಿ ಮಾಸ್ತರ.
ಹೌದಲ್ರಿ.
ಹಾ.
ಆ ಟೈಮ್ದಾಗ ಏನಪ್ಪ ಅಂತಂದ್ರ ಅಲ್ಲಿ ಒಂದು ಶೂನ್ಯ ತೆಗೆದ್ರು.
ಏನಾತ್ರಿ? ಹೌದ್ರಲ್ಲ.
ಆ ನಂತರ ಕೃತಾದ ತ್ರಥಾದಾಗ ಬಂದ್ರು.
ತ್ರಿತಾದಾಗ ಬಂದು
ತ್ರಥಾದಾಗ ಬಂದ ತಕ್ಷಣ ಏಟಪ್ಪ ಅಂದ್ರ ಅರ್ಧ ಶರೀರ ಕಡಿಮೆ ಆತಲ್ಲಿ.
ಏನ್ ಮಾಡ್ತಾರ್ರಿ? ಹೌದಲ್ಲ, ಅಲ್ಲಿ ಅರ್ಧ ಶರೀರ ಬಂದ ಕಡಿಮೆ ಆಗೈತ್ರಿ ಮಾಸ್ತರ.
ಎಲ್ಲಿ ತ್ರಥಾದಾಗ ಬಂದ 10,000 ವರ್ಷ ಆಯುಷ್ಯ ಉಳಿತು.
ಹಾ. ಹೌದ್ರಲ್ಲ.
14 ಮೊಳ ಶರೀರ ಉಳಿತು ಮಾಸ್ತರ್ ತಿಳ್ಕೊ.
ಹೌದ್ರಲ್ಲ, 14 ಮೊಳ ಶರೀರ ಉಳ್ದೈತಿ ಮಾಸ್ತರ.
ಆ ನಂತರ ಮತ್ತೇನ್ ಮಾಡ್ತಾರು?
ಏನ್ ಮಾಡ್ತಾರ್ರಿ?
ಕರ್ತಾಕರ್ತ ದ್ವಾಪರದಾಗ ಬಂದ
ದ್ವಾಪರದಾಗ ಬಂದ್ ಏನ್ ಮಾಡ್ತಾರ್ರಿ?
ಮತ್ತೊಂದು ಶೂನ್ಯ ತೆಗಿತಾರ.
ಹೌದಲ್ಲ, ಮತ್ತೊಂದು ಶೂನ್ಯ ತೆಗಿತಾರ.
ಅಲ್ಲಿ ಏನಪ್ಪಾ ಅಂತ 1,000 ವರ್ಷ ಆಯುಷ್ಯ ಉಳಿತು.
ಹೌದ್ರಲ್ಲ.
ಏಳು ಮೊಳ ಶರೀರ ಉಳಿತು ನಮ್ಗೆ.
ಹೌದಲ್ಲ, ಅಲ್ಲಿ 7 ಮೊಳ ಶರೀರ ಉಳ್ದೈತಿ ಮಾಸ್ತರ.
14ರೊಳಗೆ 7 ಅರ್ಧ ತೆಗೆದ್ರು 7 ಮೊಳ ಉಳಿತು.
ಹೌದೌದ್ರಿ ಮಾಸ್ತರ.
ಈ ಕಲಿಯುಗದೊಳಗೆ ಬಂದ ಮತ್ತೊಂದು ಶೂನ್ಯ ತೆಗೆದ್ರು.
ಮತ್ತೊಂದು ಶೂನ್ಯ ತೆಗೆದ್ರು.
ಅಲ್ಲಿ ತೆಗ್ಯಾನ 100 ವರ್ಷ ನಿನ್ನ ಆಯುಷ್ಯ ಉಳಿತು ಮಾಸ್ತರ್.
ಹೌದೌದ್ರಲ್ಲ, ಇವ್ರಿಗೆ ಗೊತ್ತಿಲ್ರಿ ಕಡ್ಡಿ ಬಡಿ ಅವ್ರಿಗಿನ್ನ.
ಆದ್ರೆ ಇಲ್ಲಿ 3.5 ಮೊಳ ಶರೀರ ಉಳಿತಿ.
ಹೌದಲ್ಲ, ಇಲ್ಲಿ 3.5 ಮೊಳ ಶರೀರ ಉಳ್ದೈತಮ್ಮ.
ಅದಕ್ಕೆ ಹೆಂಗ್ ಹೇಳ್ತಾನ ನಮ್ಮ ಹುಡುಗ ಹೇಳ್ತಾನೆ ಕೇಳಿಲ್ಲಿ.
ಹೆಂಗ ತಾನ್ರಿ ಮಾಸ್ತರ?
ಅದಕ್ಕ ಹೆಂಗ್ ಹೇಳ್ತಾರ್ರಿ?
ಹೇಳ್ರಿ.
ಮಾಸ್ತರ್.
ಹೆಂಗ್ ಹೇಳ್ತಾನ್ರಿ?
10ಕ್ಕ ಹಕ್ಕಿರಿ.
ಹೌದಲ್ಲ, 10ಕ್ಕ ಹಕ್ಕಿ ಅಂತ ಹೇಳ್ತಾರ್ರಿ.
20ಕ್ಕ ನಕ್ಕಿ.
20ಕ್ಕ ನಕ್ಕಿ ಅಂತ ಹೇಳ್ತಾರ್ರಿ.
30ಕ್ಕ ಮೂರ್ಖ ಮಾಡಿದಿ.
30ಕ್ಕ ಮುರುಕ ಮಾಡ್ತಾನ್ರಿ.
40ಕ್ಕ ನಾಚಿಕೆ.
40ಕ್ಕ ನಾಚಿಕಿ.
50ಕ್ಕ ರವ್ರಿ.
50ಕ್ಕ ಅರು ಬರ್ತೈತ್ರಿ.
60ಕ್ಕ ಮರವ್ರಿ.
60ಕ್ಕೆ ಇವ್ರ ಅಪ್ಪಾಗ ಮರು ಬಂದೈತಿ.
70ಕ್ಕ ಕಾಗಿರಿ.
70ಕ್ಕ ಕಾಗಿ ಆಗ್ಯಾನ್ರಿ.
80ಕ್ಕ ಬಾಗಿರಿ.
80ಕ್ಕ ಭಾಗಿ ಆಗ್ಯಾನ.
90ಕ್ಕ ರೋಗ ಆಗ್ಯಾನ್ರಿ.
90ಕ್ಕ 3 ಮಂದಿ ರೋಗಿಗಳಾಗ್ಯಾರ್ರಿ.
100ಕ್ಕೆ ಮೂರು ಮಂದಿನ ಹೊತ್ಕೊಂಡ್ ಹೋಗಿ ಅಂದಾರಿ ಮಾಸ್ತರ್.
ಹೌದೌದಲ್ಲ, 100ಕ್ಕ ಇವ್ರು 3 ಮಂದಿನ ಹೊತ್ಕೊಂಡ್ ಹೋಗಿ ಅನ್ನುವಂತ ಮಾತು ಹೇಳ್ತಾರ್ರಿ ಮಾಸ್ತರ.
ಹೊತ್ಕೊಂಡ್. ಹೌದ್ರಿ.
100 ವರ್ಷ ಸುಳ್ದೈತಿ.
ಅದಕ್ಕ 100 ವರ್ಷ ತಮ್ಮ ಆವೀಸ್ ಉಳ್ದತಿ. ನಾನಾ ದೊಡ್ಡವ್, ನಾನಾ ದೊಡ್ಡವ್, ನಾನಾ ದೊಡ್ಡ, ಎದ್ರಾಗ ದೊಡ್ಡವ್ರದ್ರಿ?
ಎದರಾಗು ದೊಡ್ಡ ಮಗಕ್ಕೆ ಮೇಳಿಲ್ಲ.
ಹೌದೌದ್ರಿ.
ಹಂಗೇನು ಮಾತಾಡಬೇಡ ಮಾಸ್ತರ, ಪರಿಭೇದ ಮಾಡಬೇಡಿದ್ರೊಳಗ.
ಅದಕ್ಕ ಹೇಳ್ಯಾರ್ಲೆ ಮಾಸ್ತರ.
ಏನತ್ತಾರ?
ಅಂಗ ಯಾವುದನ್ನಲಿ, ಲಿಂಗ ಯಾವುದನ್ನಲಿ, ಸಾಧು ಯಾರಿಗಣ್ಣಲಿ,
ಹೌದ, ಮೂರು ಮಂದಿಗೆ.
ಈ 3 ಮಂದಿಗೆ ಚೋದು ಯಾರಿಗಣ್ಣಲಿ, ನಿಮಗ ಏನಂತ ನಾನು ಕರೆಯಲಿ,
ಹೌದೌದೌದು. ಕರೆಯಲೇ
ಯೋಗಿ ಯಾರಿಗಣ್ಣಲಿ, ಈ 3 ಮಂದಿಗೆ ರೋಗಿ ಯಾರಿಗಣ್ಣಲಿ.
ಹೋಗಿ ಯಾರೀಗ ಈ ಮೂರು ಮಂದಿಗೆ. ತಮ್ಮ ಹಂಗ ಮಾತಾಡಬೇಡ.
ಹೌದೌದ್ರಲ್ಲ ಮಾಸ್ತರ?
ಬರೀ ಕಾಕ.
ಹಾ ಮಾಸ್ತರ, ಹಾಡವ್ರಿಗೆ ಬೇಕ್ರಿ ಕಂಠ,
ಹಾಡೋರ್ಗಿ ಬೇಕ್ರಿ ಕಂಠ. ಕೂತ್ ಕೇಳೋರ್ಗಿ ಬೇಕ್ರಿ ಸೊಂಟ.
ಕೂತ್ ಕೇಳೋರ್ಗೆ ಬೇಕ್ರಿ ಸೊಂಟ.
ಹಾಡ ಹಾಡಿದ್ರ ಹೆಂಗ ಹಾಡ್ಬೇಕು ಮಾಸ್ತರ್?
ಹಾಡ ಹಾಡಿದ್ರ ಹೆಂಗ ಹಾಡಬೇಕ ಮಾಸ್ತರ?
ಈ ಸಾರ್ವಾಡ ಮುದುಕೊಂಡ್ ಕೂತೈತ್ ನಾವ್ ಮಾಸ್ತರ್.
ಸಾರವಾಡದವ್ರು ನಿಮ್ಮ ಅಜ್ಜ ಕೂತಾನ್ರಲ್ಲ, ಅವ್ರಿಗೆ ಏನಾಗ್ಬೇಕಾಗೈತ್ರಿ?
ಚೊಟ್ಟ ಚೊಟ್ಟ ಹೊಡೆದಂಗ ಆಗಿರ್ಬೇಕು ಕರೆಂಟ್ ಮಾಸ್ತರ್.
ಹೌದಲ್ಲ, ಚೊಟ್ಟ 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 ದುಬಿಣ್ಯಾಗ ಕರೆಂಟ್ ಹೊಡೆದಂಗ ಆಗಿರ್ಬೇಕ್ರಿ ಮಾಸ್ತರ.
ಹೌದ್ರಿ.
ಅದಕ್ಕ ಅವರು ಒಳ್ಳೆ ಕಲಾವಂತರದಾರು. ಯಾವ ನಮ್ಮ ಸೌಳಿ ಕಾಕಾಗಳ ಕೂಡಿ ಸಭಾದಾಗ ನಾವ ದುಡದು ತಮ್ಮ ಹಡೆಯ, ನಾವು ನೀವು ಊಟ ಮಾಡಿ, ನಾವ ದುಡದು ತಮ್ಮ, ನಾವು ನೀವು ಊಟ ಮಾಡಿ, ನಾವು ನೀವು ಊಟ ಮಾಡಿ.
ರಾಗ ಮಾಡ್ರಿ ಹೆಂಗ.
ಏನಾವ ದುಡ್ದು ನಾವು ಊಟ ಮಾಡುವುದು,
ಕರೆ ಐತ್ ಮಾಸ್ತರ್ ನಿಮ್ಮದ.
ಏ ನಿಮ್ಮ ದೇವರ ಫಲ ಏನೈತೆ? ಏ ನಮ್ಮ ಸುಖ ದುಃಖ ನಾವ ನೋಡತಿ, ನಿಮ್ಮ ದೇವರ ಎಲ್ಲೆತಿ ಪಾಣಿ ಆಗಿ ಅಗ. ಏ ನಮ್ಮ ಸುಖ ದುಃಖ ನಾವ ನೋಡತಿ, ನಿಮ್ಮ ದೇವರ ಎಲ್ಲೆತಿ ಮೋತಿ. ಏ ನೀನೇ ದೇವರಂತ ಯಾರು ಅರಿತಾರೋ?
ಯಾರು ಹೇಳಿದ್ರಿ?
ಏ ದೇವರನ್ನು ಮಾತ ಎಲ್ಲೈತೆ? ಏ ದೇವರ ಇದ್ದಾರ ದೇವಿನ ಕಾರ.
ರಾತ್ರಿ ಹಗಲ ಹೆಂಗ ನಡಿತೈತಿ, ಹೆಂಗ ಜಿಗಿತೈತಿ, ಹೆಂಗ ಕುಣಿತೈತಿ.
ಹೆಂಗ ಗೊತ್ತಾವ?
ಏ ದೇವರ ಇದ್ದಾರ ದೇವಿನ ಕಾರಕ ರಾತ್ರಿ ಹಗಲಿ ಹಂಗ ನಡಿತೈತಿ. ಏ ಮೂರು ಲೋಕದಾಗ ದೇವರ ಇಲ್ಲ ಅಂತ
ಮನಸ್ಸು ಸಾಕ್ಷಿ.
ಏ ಮನಸ್ಸು ಸಾಕ್ಷಿ ನಂದು ಕೊಡತೈತೆ. ಏ ಮೂರು ಲೋಕ ಇದೆ ವಾರ್ತೆಯ ಕೀರ್ತಿ ಬಾಯಿ ಮಾತ
ಹೆಂಗ ನಡಿತೈತಿ, ಜಿಗಿತೈತಿ,
ಹೆಂಗ ಹೇಳ್ತೈತಿ.
ಏನ್ ಹೇಳ್ತಾರ್ರಿ ಮಾಸ್ತರ?
ಯಾಕಂದ್ರ ಮನುಷ್ಯಾಗ ಸಾವು ಬರ್ಬೇಕಾದ್ರೆ ಸಂಶಯ ಬರಬಾರ್ದು.
ಹೌದಲ್ಲ, ಮನುಷ್ಯಾಗ ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದ್ರಿ.
ಯಾಕಂದ್ರ
ಯಾಕತ್ತೀರಿ?
ತನ್ನ ತಂದೆ ತಾಯಿ ದೇವ್ರ ಇರಾಕಾಗಲಿ,
ಹೌದಲ್ಲ, ತಂದೆ ಮತ್ತು ತಾಯಿ ಮತ್ತು ತಾಯಿ ಮತ್ತು ತಂದೆ
ದೇವ್ರ ಇರಾಕಾಗಲಿ ಏನ್ ಮಾಡ್ತಾನೆ ಇವರ ಒಬ್ಬ?
ಹೌದಲ್ಲ, ಇವ್ರ ಒಬ್ಬ ಏನ್ ಮಾಡ್ತಾನ್ರಿ?
ಯಾರಂದ್ರ ಶ್ರವಣ ಕುಮಾರ ತನ್ನ ತಾಯಿನ ಮತ್ತು ತಂದೆನ ಪಡೆಯೊಳಗ್ ತಗೊಂಡು
ಹೌದಲ್ಲ, ಶ್ರವಣ ಕುಮಾರ್ ಇದ್ದವ ಇವರ ತಾಯಿನ ಮತ್ತು ತಂದಿನ ಕುಣಸ್ಕೊಂಡ
ಕಾಶಿಗೆ ಹೊಂಟಾನ.
ಹೌದಲ್ಲ, ಪರಡಿ ಒಳಗ ಕುಣಸ್ಕೊಂಡ ಕಾಸಿಗೆ ಹೊಂಟಾನ ಮಾಸ್ತರ.
ಕಾಶಿಗೆ ಹೋಗುತ್ತ ಎಂತಿಂತ ಘಟನೆ ಅದು ಹಂಗ.
ಹೌದಲ್ಲ, ಕಾಸಿಗೆ ಹೋಗೋ ಟೈಮ್ದಾಗ ಇವ್ರ ಶ್ರವಣ ಕುಮಾರಿಗೆ ಎಂತೆಂತ ಘಟನೆಗಳು ಆಗ್ತಾವ್ರಿ?
ಮತ್ತ ಅಲ್ಲಿ ಕಾಶಿ ದೇವ್ರಿದ್ರೆ ಇವಾಗ ಇಂಥ ಘಟನೆ ಆಗಬಾರ್ದಾಗಿತ್ತು ನನ್ನ ಲೆಕ್ಕ.
ಹೌದಲ್ಲ, ಕಾಶಿ ಒಳಗ ಸತ್ಯ ದೇವ್ರಿದ್ರ ಇವ್ ಇಂಥವೆಲ್ಲ ಘಟನೆಗಳ ಆಗಬಾರ್ದಾಗಿತ್ತರ್ಲ.
ಹಾ. ತಂದೆ ತಾಯಿಗೆ ಕಣ್ಣಿಲ್ಲ.
ಹೌದೌದ್ರಲ್ಲ, ತಾಯಿಗೆ ಮತ್ತು ತಂದೆಗೆ ಕಣ್ಣಿಲ್ಲ.
ಮಡ್ಯಾಗ ಅಡವಿ ಅರಣ್ಯದೊಳಗೆ ಇಳಿಸ್ಯಾನು.
ಮಡ್ಡಿ ಒಳಗ ಅಡವಿ ಆರ್ಯಣದೊಳಗ ಇಳಿಸ್ತಾನು.
ತಾರೆ ತಂದೆ ತಾಯಿಗೆ ಪರೋಪಕಾರ ಮಾಡಕ್ ಹೋಗಿ ನೀರ್ ತರಕ್ ಹೋಗ್ಯಾನು.
ತಾರ ತಾಯಿ ತಂದೆಗೆ ನೀರು ತರಾಕ್ ಹೋಗ್ಯಾನು.
ಅಲ್ಲಿ ಒಬ್ಬ ಬಿಲ್ಲು ಬಿಟ್ಟು ಅವನು ಕೊಂದ.
ಅಲ್ಲಿ ಅವಂಗ ಬಿಲ್ಲು ಬಿಟ್ಟು ಅವ ಕೊಂದ.
ಇದೇನು ಸರಿಯೋ ತಪ್ಪೋ?
ನಿಮ್ಮ ಅವ್ರ ಗಣಸರ ಕೆಲಸ ಏನು ಸರಿಯೋ ಏನು ತಪ್ಪೋ ಇದ?
ನಿಮಗಲ್ಲ ಕಾಕ, ಮತ್ತೆ ಇದು ಮೂರ ಮಂದಿಗೆ ನಮಗ ಗುತ್ತಿಗೆ ಐತಿ ಮತ್ತೆ.
ಇವ್ರ ಗಣಸರಂದ್ರ ಮೂರ ಮಂದಿಗೆ ಇವ್ರಿಗೆ.
ಹಾ, ನೀವಿದ್ದೀವಿ ಕೈಲಾಡಿ ಹೆಂಗ ಕವಿ ಹೇಳ್ತಾನು.
ಹೆಂಗತ್ತಾನ್ರಿ?
ಕಣ್ಣಿಗೆ ಕಾಣೋ ಸೃಷ್ಟಿ ಎಲ್ಲ ಹೆಣ್ಣೈತಿ.
ಹೌದಲ್ಲ, ಕಣ್ಣಿ ಕಾಣೋ ಸೃಷ್ಟಿ ಎಲ್ಲ ಹೆಣ್ಣೈತ್ರಿ.
ಹೆಣ್ಣಿನಿಂದ ಎಲ್ಲ ಆಗೈತಿ. ಅದಕ್ಕೆ ಏನ್ ಹೇಳ್ತಾರೋ?
ಹೆಣ್ಣಿನಿಂದ.
ಪ್ರಕೃತಿ ಕಳೆ, ಪ್ರಕೃತಿ ಅಂದ್ರೆ ಹೆಣ್ಣ.
ಹಾ. ಹೌದಲ್ಲ, ಪ್ರಕೃತಿ ಅಂದ್ರ ಹೆಣ್ಣ.
ಪ್ರಕೃತಿ ಕಳೆಯಿಂದ ಯಾರು ಹುಟ್ಟ್ಯಾರಪ್ಪ ಅಂದ್ರೆ ನಮ್ಮ ಚಂಡಿಕಾ ಹೋಮ ಚಂಡಿಕಾ ದೇವಿ ಹುಟ್ಟ್ಯಾಳ.
ಹೌದಲ್ಲ, ನನ್ನ ತಾಯಿ ಪ್ರಕೃತಿ ಕಳೆದಿಂದ ಯಾರು ಹುಟ್ಟ್ಯಾರಪ್ಪ ಅಂದ್ರ ನನ್ನ ತಾಯಿ ಚಂಡಿಕಾದೇವಿ ಹುಟ್ಟ್ಯಾಳ್ರಿ.
ಇವ್ರ ಅಪ್ಪನ ಸಂಬಂಧ ಇಲ್ಲ, ಏನೇನು ಇಲ್ಲ.
ಇವ್ರ ಅಪ್ಪಂದ ಸಂಬಂಧ ಇಲ್ಲ.
ಬೆತ್ತ ಮಾಸ್ತರ್ ಪಟ್ಟಿ.
ಪ್ರಕೃತಿ ಯಾಕಂದ್ರ ಹೆಂಗೈತಿ ಪ್ರಕೃತಿ ಕಳೆಯಿಂದ ಯಾವ ನನ್ನ ತಾಯಿ ಚಂಡಿ ಹುಟ್ಟ್ಯಾಳಲ್ಲಿ.
ಹಾ. ಹೌದೌದಲ್ಲ, ಹುಟ್ಟ್ಯಾಳ್ರಿ.
ಆ ಚಂಡಿ ಹುಟ್ಟಿ ಟೈಮ್ದಾಗ ಇಂಥವ್ರು ಬಹಳ ಮಂದಿ ದೈತರಿದ್ರಿ.
ಹೌದಲ್ಲ, ಇಂಥವ್ರು ಬಹಳ ಮಂದಿ ದೈತ್ರಿದ್ರಿ ಮಾಸ್ತರ.
ಅರಸುಗಳಿದ್ರು.
ಹೌದೌದ್ರಿ.
ಅಸುರ ಅಸುರ ಅಂದ್ರೆ ರಾಕ್ಷಸಗಳಿದ್ರು.
ಹಾ.
ಅಂತವನ್ನೆಲ್ಲ ಮರ್ದನ ಮಾಡ್ಯಾಳ ನಮ್ಮ ತಾಯಿ.
ಅಂತವ್ರನ್ನೆಲ್ಲ ನನ್ನ ತಾಯಿ ಮರ್ದನ ಮಾಡ್ಯಾಳ್ರಿ ಮಾಸ್ತರ.
ಇನ್ನ ಏನ್ ಮಾಡಬೇಕಾಗೈತಿ ಮಾಸ್ತರ ತಾಯಿ?
ಹೌದೌದ್ರಿ ಮಾಸ್ತರ.
ಹೌದಲ್ಲೋ?
ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಾನ್ರಿ.
ಹೌದ್.
ನೋಡ್ರಿ, ತಾಯಿ ದ್ಯಾಮನ ಗುಡಿಗೆ ಹೋಗ್ರಿ, ದುರ್ಗಾದೇವಿ ಗುಡಿಗೆ ಹೋಗ್ರಿ, ಕೊಲ್ಲಾಪುರ ಮಹಾಲಕ್ಷ್ಮಿ ಗುಡಿಗೆ ಹೋಗ್ರಿ, ತಾಯಿ ಚಿಂಚಲಿ ಮಾಯಮ್ಮನ ಗುಡಿಗೆ ಹೋಗ್ರಿ, ಅಕ್ಕ ಮಾದೇವಿ ಗುಡಿಗೆ ಹೋಗ್ರಿ.
ಹಾ. ಹೌದ್. ಹೌದು. ಹಾ. ಹೌದ್.
ನನ್ನ ತಾಯಿಗಳು ಎಲ್ಲ ಎದ್ರ ಮೇಲೆ ಕೂತಾರ್ರಿ?
ಹುಲಿ ಮೇಲೆ ಕೂತಾರು.
ನನ್ನ ತಾಯಿಗಳು ಎಲ್ಲ ಹುಲಿ ಮೇಲೆ ಕೂತಾರ್ರಿ.
ಇವರಪ್ಪ ಇಲಿ ಮೇಲೆ ಕೂತಾನ.
ಇವ್ರಪ್ಪ ನಾ ದೊಡ್ಡವ್ ನಾ ದೊಡ್ಡವ್ ನಾ ದೊಡ್ಡವ ಅಂತೇಳಿ ಎದ್ರ ಮೇಲೆ ಕೂತಾನು.
ಇಲಿ ಮೇಲೆ ಕೂತಾನು.
ಗಣಪತಿ ಕೂತಾನಲ್ಲ ರೀ.
ಮತ್ತೆ ಇಲಿ ಮೇಲೆ ಕುಂಡ್ಬೇಕಾದ್ರೆ ಯಾರ ಶಾಪ ಆಗಿತ್ತ ಅವಂಗ?
ಹೌದಲ್ಲ, ಇಲಿ ಮ್ಯಾಲ ಕುಂಡ್ರಬೇಕಾದ್ರೆ ಯಾರ ಶ್ರಾಪ ಆಗೈತಿ ಮಾಸ್ತರ?
ಹೌದಲ್ಲ?
ನಾ ದೊಡ್ಡವ್ ನಾ ದೊಡ್ಡವತಿ.
ಹಾ, ಅವ ಏನ್ ಅಂತದ್ ಮಾಡಿದ್ದ?
ಬರೇ ಇಲಿ ಒಂದ್ ತಟಕೈತಿ, ಮ್ಯಾಲ ಮಿಕ್ಕದ್ರು ತೆಳಗ ಮನುಷ್ಯನ್ರು.
ಹಾ. ಹೌದಲ್ಲ? ಹಾ.
ಮತ್ತ ನಿಮ್ಮ ಅಪ್ಪಂದ್ ಹೆಂಗ ಭಾರ ತಡದೈತಿ ಅದನ್ನ ಹೇಳ್ಬೇಕಾಗೈತಿ ಮಾಸ್ತರ್.
ತಡಿಲಿಕ್ಕರಿ, ಅವಂಗ ಶಾಪ ಯಾರು ಮಾಡಿದ್ರು? ಇಲ್ಲಿನ ಆಗಿ ಅವ್ನು ಕೂಡ ತಿರುಗಾಡತ್ ಹೇಳಿ.
ಹೌದಲ್ಲ, ಇವ್ರ
ಅವ ಅಂತದೇನ್ ಕೆಲಸ ಮಾಡಿದ್ದ?
ಹೌದೌದಲ್ಲ, ಹೇಳ್ತಾನ್ರಿ. ಕಡ್ಡಿ ಬಡಿ ಅವ್ ಬಾಳ ಶಾನೆ ಅದಾನ.
ಹೌದ್ರಲ್ಲ?
10 ಅವತಾರಗಳೆಲ್ಲ ಹೇಳ್ಕೊತ ಹೋಗ್ಯಾನ್ರಿ.
ಶಬ್ರು ಋಷಿ ಶಾಪದಿಂದ ಇಲಿಯಾಗಿ ತಿರುಗಾಡಬೇಕಾದ್ರೆ ಏನ ಕಾರಣ ಐತಿ?
ಹೌದೌದ್ರಲ್ಲ ಮಾಸ್ತರ.
ಅಲ್ಲಿ ಶಾಪ ಯಾಕೆ ಆಗತ್ತಪ್ಪ ಅಂತಂದ್ರ ಭಾಳ ಶನಿದಾನ ಬಿಡಿಸಿ ಹೇಳ್ತಾನ.
ಹಾ. ಹೇಳ್ತಾನ್ರಲ್ಲ.
ಹೌದಲ್ಲೋ?
ಹಾ.
ಅದಕ್ಕೆ ಯಾಕಂದ್ರ 10 ಅವತಾರ ಹೇಳ್ಯಾನ.
ಹೇಳ್ಯಾನ 10 ಅವತಾರದಾಗ್ರಿ.
ಹಾ.
ಎಲ್ಲದ್ರೊಳಗ ನಾನು ಅದಾನೆ ಅಂತ ಹೇಳ್ತೈತಮ್ಮ.
ಏ ತಮ್ಮ,
10 ಅವತಾರ, 10 ಅವತಾರದೊಳಗ
ಮೀಸಿ ಎಷ್ಟು ಮಂದಿಗಿಲ್ಲ ಅದ್ರಾಗ?
ಮೀಸಿ ಎಟ್ಟ ಮಂದಿ ಇಲ್ಲ.
ಹಾ.
ಮತ್ತ ಪರಶುರಾಮನ ಅವತಾರದಾಗ ನಿನಗೆ ಹ್ಯಾಂತಿ ಅದಾಳೋ ಏನ್ ಇಲ್ಲೋ?
ಎಲ್ಲೋ
ನೀವು ಮೂರು ಮಂದಿ ನಿಮ್ಮ ಅಪ್ಪ ಹುಟ್ಟಿರ ಬಂದು ಹೇಳ್ಬೇಕಿಲ್ಲಿ.
ಹೌದ್, ಯಾವ ರಸನಂತೆ?
ಅವಾಗ
ನನ್ನ ತಾಯಿ ಹುಟ್ಟಿರ ಬಂದು ಬಿಡಬೇಕು.
ಹೌದು.
ಸಿಟ್ಟೇನಿಲ್ಲ ಇದ್ರಾಗ.
ಯಾವ ಐತಿ?
ಹರದೇಸಿ ಮತ್ತು ನಾಗೇಸಿ ಒಕ್ಕವಾದ ನಡ್ದೈತಿ.
ಹೌದು.
ಹೆಣ್ಣು ಮತ್ತು ಗಂಡಿನ ಸಂವಾದ ನಡ್ದೈತಿ.
ಹೌದು
ಗಿಗಿ ಪದ ಒಕ್ಕವಾದ ನಡ್ದೈತಿ.
ಹಾ.
ಪರಶುರಾಮನ ಅವತಾರ ಒಳಗ 10 ಅವತಾರ ನೀನು ಹೇಳಿದಿ.
ಹೇಳಿದಿ.
10 ಅವತಾರ ಒಳಗೆ ಯಾರ್ಯಾರಿಗೆ ಮೀಸಿದವು, ಯಾರ್ಯಾರಿಗೆ ಮೀಸಿಲ್ಲ?
ಅದು ಯಾರ್ಯಾರಿಗೆ ಹೆಂಡ್ರದಾರು, ಯಾರ್ಯಾರಿಗೆ ಇಲ್ಲ.
ಯಾರ್ಯಾರಿಗೆ ಹೆಂಡ್ರದಾರು, ಯಾರ್ಯಾರಿಗೆ ಹೆಂಡ್ರಿ ಇಲ್ಲ.
ಹೇಳ್ತಾನೆ ಶೇನೆ ಅದಾನ.
ಶುದ್ಧವಾಗಿ ಬಂದು ಬಿಡಿಸ್ತಾನ ಮಾಸ್ತರ.
ಹೌದು, ಯಾಕಂದ್ರೆ ನೋಡ್ತಮ್ಮ, ನಮ್ಮ 11 ಅವತಾರ ಅದಾವ.
ಹಾ. ಹೌದಲ್ಲ, ಅದಾವು ನಮ್ಮ ತಾಯಿ 11 ಅವತಾರದವ್ರಿ.
ಕಾಳಿಕೆ, ಡಂಬರ ಕಾಳಿಕೆ, ಕಸ ಕಾಳಿಕೆ, ಇಂದೀವರ ಕಾಳಿಕೆ, ಹೌದಾ?
ಹೌದ್ರಲ್ಲ, ಕಾಳಿಕೆ, ಡಂಬರ ಕಾಳಿಕೆ, ರಕ್ಕಸ ಕಾಳಿಕೆ, ಹೌದ್ರಲ್ಲ, ಹಾ.
ಖಂಡ ಕಾಳಿಕೆ, ಆ ನಂತರ ರಮಣಿ ಕಾಳಿಕೆ, ಈಶಾನ ಕಾಳಿಕೆ, ಜೀವ ಕಾಳಿಕೆ, ವೀರ್ಯ ಕಾಳಿಕೆ, ಮತ್ತೇನು ಸಪ್ತವರ್ಣ ಕಾಳಿಕೆ.
ದಂಡ ಕಾಳಿಕೆ, ರಮಣ ಕಾಳಿಕೆ, ಈಶಾನ ಕಾಳಿಕೆ, ದೈವ ಕಾಳಿಕೆ, ವೀರ್ಯ ಕಾಳಿಕೆ,
11 ಮಂದಿ ಅವತಾರ ನನ್ನೋದವ ಮಾಸ್ತರ್.
ಹೌದಲ್ಲ, 11 ಅವತಾರನ ಇಲ್ಲ.
18ರಾಗಿನ ವಿಷಯ ಇದೆ. ಇದಕ್ಕೆ ನೋಡ, ಈ ಕಾಳಿಕಾಗಳಿಗೆ 11 ಮಂದಿಗೆ ಒಬ್ರು ಹೆಂಡ್ರ ಗಂಡ್ರದಾರ.
ಹಾ. ಹೌದಲ್ಲ, ಈ ಕಾಳಿಕೆಗಳು 11 ಮಂದಿಗೆ ಹಾ.
ನನ್ನ 11 ಅವತಾರ, 11 ಅವತಾರಕ್ಕೆ ಒಬ್ರು ಗಂಡದಾರ. ಅವ್ರ ಹೆಸರು ತಿಂಡಿದ್ರ ಬಂದು ಹೇಳಿಲ್ಲ.
ಹೌದೌದ್ರಲ್ಲ ಮಾಸ್ತರ.
ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು,
ಹೌದ್ರಲ್ಲ, ತಂಡಿ ತೀರಿರ್ಬೇ, ತಿಂಡಿ
ಬಿಟ್ಟು ತೀರಿರ್ಬೇಕು,
ತಿಂಡಿ ತಿರ್.
ತಿಂಡಿ ತೀರಿರ್ಬೇಕ್ರಿ, ತಂಡಿ ಬಿಟ್ಟಿರ್ಬೇಕ.
ತಂಡಿ ಬಿಟ್ಟಿರ್ಬೇಕ, ಹರಿಯಾಗ್ಯದ 4 ದುಡ್ಡು ರೊಕ್ಕ ಹಾಕಿರ್ಬೇಕು ಮಾಸ್ತರ್.
ಹೋಗುವತ್ನ ನಾಳೆ 11 ಗಂಟೆಗೆ 4 ದುಡ್ಡು ರೊಕ್ಕ ಆಗಿರ್ಬೇಕು. ಕಂಬೋಗಿ ಸುರೇಶಿ, ನೀ ದೊಡ್ಡವ್, ನೀ ದೊಡ್ಡವ್, ನೀ ದೊಡ್ಡವನ ಇಲ್ಲ.
ಹೌದೌದು, ಆನ ಕಡ ಅದಾನ್ರಿ.
ಎದ್ರಾಗ್ರಿ?
ತಾಯಿ ಹಾಲು ಕುಡಿಯಾಕ, ತಾಯಿ ಇದನ್ ಮಾಡಾಕ ದೊಡ್ಡ ಮದ.
ಹೌದೌದ್ರಿ, ಹೌದ್ರಲ್ಲ, ಅವ್ವನ ಸಿರಿಯಾಗ.
ಅದಕ್ಕೆ ಅದಕಾರ ಸೀರೆಯಾಗ ಹುಟ್ಟ್ಯಾನ್ರಿ ಅವ. ಈ ಸೀರೆ ಬಿಟ್ಟು ಹುಟ್ಟಿದ್ದೆ ಅಂದ್ರ ಬಂದ್ ಹೇಳ ಮಾಸ್ತರ್.
ಹೌದೌದ್ರಲ್ಲ ಮಾಸ್ತರ. ಹೌದಲ್ಲ, ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಇಂಥ ಮಾತು ಹೇಳ್ತಿ.
ಎಲ್ಲಿ ವಿಷಯ ಇವು? ಹೆಣ್ಣು ವಿಷಯ ಯಾಕೆ ತಂದು ಹೇಳ್ತಿ?
ನಿನಗ ನಾಚಿಕೆ ಬರ್ಬೇಕು.
ನಾಚೆ ಬರ್ಬೇಕು ನಿನ್ನ ನಾಚಿಕೆ.
ಮಾಸ್ತರ್.
ವಿಷಯ ನನ್ನ ಇವು.
ಮೂರು ಮಂದಿ ನಿಮ್ಮನ್ನ ಹಸಿ ತಿನ್ಲಿ ಬಿಸಿ ತಿನ್ಲು.
ಮತ್ತು ದಶೇಂದ್ರಗಳ ಒಳಗೆ ಮಾಡಿಟ್ಟತಿ ಅವ್ರ ಪರಮಾತ್ಮ ನೋಡಿಲ್ಲಿ.
ಹಾ.
ಕೈ ಇಲ್ಲ, ಕಾಲಿಲ್ಲ, ಕಿವಿ ಇಲ್ಲ, ಮೂಗಿಲ್ಲ, ಏನೇನು ಇಲ್ಲ. ಅವ್ ಹೆಂಗ ಮಾಡಿದ್ರಿ ಕಕ್ಕ?
ಹೌದ್.
ಈಗ ಒಬ್ಬ ಕಣ್ಣಿಲ್ಲ ನಡ್ಯಾಕ ನಡ್ಕೋತ ಬರಾಕ ಕೆಟ್ಟು ಅನ್ಸ್ತಾನ ಕಕ್ಕ.
ಹೌದೌದಲ್ಲ, ಹೌದಲ್ಲ, ಮತ್ತೊಬ್ರು ಅವ್ರನ್ನ ಆಸರ ತಂದು ಹೋಕಾರ.
ಏನೇನು ಇಲ್ಲದ ಹೆಂಗ ಮಾಡಿದವ? ಅದಕ್ಕೆ ಭಗವದ್ಗೀತಾದಾಗ ಹೇಳ್ತಾನ ಮಾತ್ರ, ಹಂಗೇನು ಮಾತಾಡಕ್ ಹೋಗ್ಬೇಡ.
ಹಾ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ ಅಭ್ಯುತ್ಥಾನ ಯುಗಯುಗೆ.
ಹೌದೌದ್ರಲ್ಲ, ಹೌದೌದ್ರಿ.
ಯಾಕೆ ಬಾ ಮಾರ ಮಾವದ ಹೇಳ್ತಾರಪ್ಪ ಅಂದ್ರ, ಯಾಕಂದ್ರ ಚಲೋ ಚಲೋ ಒಟ್ಟ ಮಾತಾಡಬೇಕು ವಿಷಯ.
ಹಾ. ಮಾತಾಡ್ಬೇಕ್ರಲ್ಲ.
ಇಲ್ಲಿ ಸುಮಾರು ಮಾತಾಡಕ್ ಹೋಗ್ಬೇಡ.
ಮಾತಾಡಕ ಇಂಡಿ ತಾಲೂಕು ತಾಂಬ ಅಂದ್ರ ಜಗತ್ನಾಗ ಜೈಬೇರಿ ಹೊಡೆದತಿ ತಮ್ಮ.
ಹೊರತ್ ನಾವು ಯಾಕಂದ್ರ ಒಂದ್ 7-9 ವರ್ಷದಿಂದ ಆಮೇಲೆ ವೀರಭದ್ರನ ಗುಡಿಯಾಗ ಭಜನಾಕ ಬಂದು ಹೋಗೇನ್ರಿ ನಾನು.
ಹೌದ್ರಲ್ಲ, ಹೌದೌದ್ರಲ್ಲ ಮಾಸ್ತರ.
ಯಾಕಂದ್ರೆ ಒಳ್ಳೆ ಕಲಾವಿದ್ರು ಊರು ಐತಿ ಇಲ್ಲಿ.
ಕಲಾವಿದ್ರ ಊರೈತಿ.
ಏನ್ರಿ 9 ವರ್ಷದಿಂದ ಬಂದು ಹೋಗೇನ್ರಿ ನಾ ಇಲ್ಲಿ.
ಹೌದೌದ್ರಲ್ಲ.
ಅದಕ್ಕಾಗಿ ಯಾಕಪ್ಪ ಅಂದ್ರೆ ಕಲಾವಿದ್ರು ಐತಿ ಮಾಸ್ತರ್, ಹಂಗೇನು ದುಡಕಕ್ ಹೋಗ್ಬೇಡ.
ಹಾ.
ಅದಕ್ಕೆ ದುಡಿಕರೆ ಕೆಡಕೈತಿ ಇಲ್ಲಿ.
ಕೆಡಕೈತ್ರಲ್ಲ.
ಅದಕ್ಕೆ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಲು ಬೇಡ, ಹುಚ್ಚಪ್ಪಗಳಿರೆ ಹಾನಿ ಮಾಡಲು ಬೇಡ.
ಯಾರಿಗೆ ಹೇಳ್ಯಾರ್ರಿ ಮಾತಾ?
ಹುಚ್ಚಪ್ಪಗಳಿರೆ ನೋಡ್ರಿ ಎಷ್ಟು ಚಂದ ಇಟ್ಟಾನ ಪೇಚ.
ಇವ್ರಿಗೆ ಹೇಳ್ಯಾರ್ರಿ ಮೂರು ಮಂದಿಗೆ.
ಹುಚ್ಚವ್ವಗಳಿರೆ ಅನ್ಬೇಕಾಗಿತ್ತು.
ಮಾನವ ಜನ್ಮ ದೊಡ್ಡದು ದೊಡ್ಡದು ದೊಡ್ಡದು, ಹುಚ್ಚಪ್ಪಗಳಿರಿ ಹಾನಿ ಮಾಡ್ಕೋಬೇಡ ಈ ಮೂರು ಮಂದಿ ಕಂಬೋಗಿ ಅವ್ರಿಗೆ ಹೇಳ್ಯಾರ್ರಿ. ಮತ್ ಎಲ್ಲಾರ ನಮ್ಮ ತಾಯಿಗಳಿಗೆ ಹುಚ್ಚವ್ವಗಳಿರಿ ಅಂತ ಹೇಳ್ಯಾರನ್ರಿ ಮಾಸ್ತರ?
ನೋಡು ಅಂದಿರಂದ್ರೆ ಹೇಳಿ ನೋಡೋಣ ಮಾಸ್ತರ.
ಯಾಕೋ ಕಂಬೋಗಿ ಸುರೇಶಿ ಎಲ್ಲಾ ಕಡೆನ ಚಂದ ಮಾಡ್ತಿದ್ದಿ, ಮತ್ತೆ ಇಲ್ಲಿ ತಾಂಬದಾಗ ಬೇರೆ ಮಾಡಕತ್ತಿದಿಲ್ಲ.
ಹಾ, ಏ ಹಾದರ ಸಮ ಬಂದಾನ ಸಿಗಾಡತ್ತದ್ಯೋ.
ಹಾ.
ಹೋದ ವರ್ಷ ನಾ ಬಂದಿನಿ, ಇದು ವರ್ಷ ನಾ ಬಂದಿನಿ, ಜಿಗಿದಾಡಕ್ ಹೋಗ್ಬೇಡ.
ಹೌದೌದ್ರಲ್ಯ.
ಕುಣಿಬೇಡಪ್ಪ ದಂಗ ದಿಂಗಿ.
ಹಾ, ಇದ್ರ ಅನುಭವ ತಿಳಿಯ.
ತಿಳಿಯೋ ತಮ್ಮಣಿ ಇಲ್ಲಿ.
ಹೌದೌದ್ರಲ್ಲ, ಅನುಭವ ತಿಳಿದ ಕುಣಿ.
ತಿಳಿದು ಕುಣಿ, ತಿಳಿಲಾರ್ದ ಕುಣಿಬೇಡ.
ಕುಣಿ ಬ್ಯಾಡ ನಂಗಿಲ್ಲ ನಿನಗ.
ಇಲ್ಲ.
ಕರಿ ಅದ್ರ ಅನುಭವ ತಿಳಿದು ಕುಣಿ ತಮ್ಮ.
ಅನುಭವ ತಿಳಿದು ಕುಡಿ.
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ನಾವ ದುಡ್ದು ನಾವ ಊಟ ಮಾಡೋದು.
ಹೆಂಗ್ ಹೇಳ್ತಾನ್ರಿ? ಹೌದು.
ನಿಮ್ಮ ದೇವರ ಪಾಲ ಏನೈತಿ?
ಹಾ.
ನಮ್ಮ ಸುಖ ದುಃಖ ನಾವ ನೋಡ್ಕೋತೀವಿ.
ನೋಡ್ಕೋತೇವು.
ನಿಮ್ಮ ದೇವರದ ಮೋತಿ ಎಲ್ಲಿ ಐತಿ ಅಂತ ಕೇಳ್ತಾರ.
ಕೇಳಾಕತ್ತಾನ.
ನೀನೇ ದೇವರಂತ ಯಾರ ಅರಿತಾರೋ?
ಹಾ.
ದೇವರ ಅನ್ನೋ ಮಾತ ಎಲ್ಲೈತಿ?
ಹೌದ್.
ದೇವರ ಇದ್ದರ ದೇವಿನ ಕಾರ್ಖಾನಿ ರಾತ್ರಿ ಹಗಲಿ ಹಂಗ ನಡಿತೈತಿ ಅಂತ ಕೇಳ್ತಾರ.
ದೆವ್ವ, ಪ್ರೇತ, ಪಿಸಾಚಿ, ಭೂತ, ಗಾಳಿ ಇವ್ರ ದೇವ್ರಿರಕ್ಕಾಗಲಿ ಇವ್ ಎಲ್ಲಿ ಬಂದು?
ಹೌದಲ್ಲ, ಇವೆಲ್ಲ ಐದು ಜೋಡ್ನಾಗಳು ಇರಾಕಾಗ್ಲಿ.
ಹಾ.
ನಿಮ್ಮ
ಇವ್ ಐದು ಜೋಡ ಎಲ್ಲಿ ಬಂದು? ದೇವಿನ ಕಾರ್ಖಾನೆ ಎಲ್ಲಿದೆ ಬತ್ತ?
ಹೌದಲ್ಲ, ದೇವನು ಶಬ್ದ ಎಲ್ಲಿದ ಬಂದೈತಿ?
ಎಲ್ಲಿದೆ ಹೇಳ್ತಾನೆ ಶಾನೆ ಅದಾನ.
ಯಾವಲ್ಲಿದ ಬಂದೈತಿ?
ಹೌದ್.
ಯಾವ ಸ್ಥಾನದಿಂದ ಬಂದೈತಿ ತಮ್ಮ?
ಹೌದ್.
ನೋಡೋಣ, ಶಾಣ್ಯದ ನಾವು ಹುಡುಗ.
ಹಾ, ನಡಿಲಿ.
ಬರ್ಲಿ.